ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಸಚ್ಚಿದಾನಂದರೂಪಾಯ ವಿಶ್ವಾತ್ಪತ್ಯಾದಿಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನಮಃ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯತ್ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಧರ್ಮಃ ಪ್ರೋಜ್ಝಿತಕೈತವೋತ್ರ ಪರಮೋ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತವಮತ್ರ ವಸ್ತು ಶಿವದಂ ತಾಪತ್ರಯೋನ್ಮೂಲನಂ. ಶ್ರೀಮದ್ಭಾಗವತೆ ಮಹಾಮುನಿಕೃತೆ ಕಿಂ ವಾ ಪರೈರೀಶ್ವರಃ ಸದ್ಯೋ ಹೃದ್ಯವರುಧ್ಯತೆತ್ರ ಕೃತಿಭಿಃ ಶುಶ್ರೂಷುಭಿಸ್ತತ್ಕ್ಷಣಾತ್. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ಪ್ರಹ್ಲಾದ ನಾರದ ಪರಾಶರ ಪುಂಡರೀಕ ವ್ಯಾಸಾಂಬರೀಷ ಶುಕಶೌನಕ ಭೀಷ್ಮದಾಲ್ಭ್ಯಾನ್ ರುಕ್ಮಾಂಗದಾರ್ಜುನ ವಸಿಷ್ಠ ವಿಭೀಷಣಾದೀನ್ ಪುಣ್ಯಾನಿಮಾನ್ ಪರಮಭಾಗವತಾನ್ ಸ್ಮರಾಮಿ. ಆರಾಧ್ಯ ದೇವತಾ ಸಾನ್ನಿಧ್ಯಗಳನ್ನು ಅಭಿನಮಿಸುತ್ತಾ ಶ್ರೀಮದ್ಭಾಗವತ ಸಪ್ತಾಹ ಯಜ್ಞವೆಂಬಂತಹ ಪುಣ್ಯತಮವಾದಂತಹ ಆರಾಧನೆಯಲ್ಲಿ ತಮ್ಮ ತನುವನ್ನು ಸಮರ್ಪಿಸುವುದಕ್ಕಾಗಿಯೇ ಅನೇಕ ಕಾಲಗಳಿಂದ ಹಾತೊರೆಯುತ್ತಾ ಇದ್ದು ಇಂದು ಸಮ್ಮಿಲಿತರಾದಂತಹ ಎಲ್ಲ ಸಜ್ಜನ ಬಂಧುಗಳನ್ನು ವಂದಿಸುತ್ತಾ ಶ್ರೀಮದ್ಭಾಗವತ ಸಪ್ತಾಹ ಯಜ್ಞದ ಎರಡನೇ ದಿನದಂದು ಪಾರಾಯಣ ಭಾಗದ ಕಥಾಪ್ರವಚನಕ್ಕೆ ಅಡಿಯಿಡುತ್ತಾ ಇದ್ದೇವೆ. ಜನ್ಮಾಂತರೀಯವಾದಂತಹ ಪುಣ್ಯವಿಶೇಷಗಳಿದ್ದರೆ ಮಾತ್ರ ಶ್ರೀಕೃಷ್ಣನನ್ನು ಕಾಣಬಹುದು ಅಂತ ವೇದವ್ಯಾಸರು ಉದ್ಘೋಷ ಮಾಡ್ತಾ ಇದ್ದಾರೆ ಭಾಗವತದಲ್ಲಿ. ಜನ್ಮಾಂತರಂ ಲಭೇತ್ ಪುಣ್ಯಂ ತದಾ ಭಾಗವತಂ ಲಭೇತ್. ಜನ್ಮಾಂತರೀಯವಾದಂತಹ ಪುಣ್ಯಕರ್ಮಗಳ ಸಂಚಯಗಳಿದ್ದರೆ ಮಾತ್ರ ಭಾಗವತದ ಒಳಗಡೆ ಪ್ರವೇಶ ಮಾಡುವುದಕ್ಕೆ ಸಾಧ್ಯ.
ಯಾಕೆ? ಅಲ್ಲಿರುವವನು ಜನ್ಮ ಜನ್ಮಾಂತರಗಳಲ್ಲಿ ಸಂಪಾದನೆ ಮಾಡಿದಂತಹ ಪುಣ್ಯಪಾಪಗಳನ್ನು ತೊಳೆಯುವವನು. ಹಾಗಾಗಿಯೇ ಪುಣ್ಯಪಾಪಗಳನ್ನು ತೊಳೆಯುವುದಕ್ಕಾಗಿ ಬಯಸುವವರು ಆ ಭಾಗವತಕ್ಕೆ ಪ್ರವೇಶಿಸಬೇಕು, ಅದು ಪ್ರಾಪ್ತಿಯಾಗಬೇಕು ಅಂತಾದರೆ ಈ ಪುಣ್ಯ ವಿಶೇಷಗಳೇ ಕಾರಣ ಅಂತ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಸೌಭಾಗ್ಯದತ್ತ ಮುಖ ಮಾಡಿದವರು. ಈವರೆಗೆ ಅನೇಕ ವರ್ಷಗಳಿಂದ ಪ್ರಾಯಶಃ ಹೆಚ್ಚಿನವರು ಕಾಣದೇ ಇರುವಂತಹ ಒಂದು ವಿಶಿಷ್ಟತಮವಾದಂತಹ ಆರಾಧನೆ. ಇತಿಹಾಸದಲ್ಲೂ ಅದೇ. ಕೃಷ್ಣನನ್ನು ಕಾಣುವುದಕ್ಕಾಗಿ ಅದೆಷ್ಟೋ ಜೀವಗಳು ಹಾತೊರೆದವು. ಪ್ರಕೃತಿಯೂ ಕೂಡ ನಿರೀಕ್ಷೆಯಲ್ಲಿತ್ತು. ಹಾಗಾಗಿಯೇ ಅವ ಅವತರಿಸುವಂತಹ ಕಾಲಕ್ಕೆ ನದ್ಯಃ ಪ್ರಸನ್ನ ಸಲಿಲಾಹ, ನದಿಗಳು ಪ್ರಸನ್ನ ಸಲಿಲರಾಗಿದ್ದುವಂತೆ. ಅದನ್ನೇ ಶ್ರೀಮದ್ ವಾಲ್ಮೀಕಿ ರಾಮಾಯಣದಲ್ಲಿ ವಾಲ್ಮೀಕಿಗಳು ಹೇಳ್ತಾರೆ. ಪಂಪಾ ಸರೋವರ ಹೇಗಿತ್ತು ಅಂತ ಕೇಳಿದರೆ ರಮಣೀಯಂ ಪ್ರಸನ್ನಾಂಬು ಸನ್ಮನುಷ್ಯ ಮನೋಯಥ ಅಂತ. ಸಜ್ಜನರ ಮನಸ್ಸು ಹೇಗಿರ್ತದೆ ಅದೇ ರೀತಿಯಲ್ಲಿ ಪಂಪಾ ಸರೋವರ ಇತ್ತಂತೆ. ಆ ಸನ್ಮನುಷ್ಯರ ಮನಸ್ಸು ಹೇಗಿರ್ತದೆ ಅಂದರೆ ಶ್ರೀಮದ್ಭಾಗವತದಲ್ಲಿ ಬಂದು ಸೇರಿರುವವರ ಮನಸ್ಸನ್ನು ನೋಡಿದರೆ ಆಯಿತು. ಹಾಗಾಗಿಯೇ ಶ್ರೀಮದ್ಭಾಗವತ ಸಪ್ತಾಹಕ್ಕೆ ಕೊಡುವಂತಹ ಆಮಂತ್ರಣ ಹೇಗಿರಬೇಕು ಅನ್ನುವುದನ್ನು ಭಾಗವತದಲ್ಲಿ ಹೇಳಿದ್ದಾರೆ. ಇದು ಯಾವುದೋ ಒಂದು ವಿಶಿಷ್ಟತಮವಾದಂತಹ ಕಾರ್ಯಕ್ರಮ, ಸಜ್ಜನರ ಸಮಾಗಮ, ದುರ್ಲಭವಾದಂತಹ ಸಜ್ಜನರ ಸಮಾಗಮ ಇಲ್ಲಿ ಆಗ್ತದೆ ಅಂತ. ಸಜ್ಜನರ ಹಾದಿಯನ್ನೇ ನಾವು ಹಿಡಿದವರಲ್ವ. ಪೂರ್ಣವಾಗಿ ಸಾಧ್ಯ ಆಗದಿದ್ದರೂ ಕೂಡ ಅನುಗಂತುಂ ಸತಾಂ ವರ್ತ್ಮ ಕೃತ್ಸ್ನಂ ಯದಿ ನ ಶಕ್ಯತೆ. ಪೂರ್ಣವಾಗಿ ಅನುಸರಿಸುವುದಕ್ಕೆ ಸಾಧ್ಯ ಉಂಟ? ವಾಲ್ಮೀಕಿಗಳ ಮಾರ್ಗವನ್ನು ಅನುಸರಿಸುವುದಕ್ಕೆ ಅಷ್ಟು ಸುಲಭ ಇಲ್ಲ. ಧ್ರುವನ ಮಾರ್ಗವನ್ನು ಅನುಸರಿಸುವುದಕ್ಕೆ ಅಷ್ಟು ಸುಲಭ ಇಲ್ಲ. ಪೂರ್ಣವಾಗಿ ಅನುಸರಿಸುವುದಕ್ಕೆ ಸಾಧ್ಯವಾಗದಿದ್ದರೂ ಕೂಡ ಸ್ವಲ್ಪಮಪ್ಯನುಗಂತವ್ಯಂ, ಸ್ವಲ್ಪವಾದರೂ ಕೂಡ ಆ ದಾರಿಯಲ್ಲಿ ಹೋದರೆ ಏನಾದೀತು? ಪೂರ್ಣ ಆಗದಿದ್ದರೂ ಎಷ್ಟು ಸಾಧ್ಯವೋ ಅಷ್ಟು ಹೋಗುವುದಪ್ಪ ಸಜ್ಜನರ ದಾರಿಯಲ್ಲಿ.
ರಾಮಾದಿಗಳ ಹಾಗೆ ಹೋದರೆ ಏನು? ಸ್ವಲ್ಪಮಪ್ಯನುಗಂತವ್ಯಂ ಮಾರ್ಗಸ್ಥೋ ನಾವಸೀದತಿ. ಆ ಮಾರ್ಗದಲ್ಲಿರುವವನು ಯಾವತ್ತೂ ಕೂಡ ಪತಿತನಾಗುವುದಿಲ್ಲ, ಊರ್ಧ್ವಮುಖನಾಗಿಯೇ ಹೋಗ್ತಾ ಇರ್ತಾನೆ ಅಂತ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ಸ್ವಲ್ಪ ಅನುಸರಣೆ ಮಾಡುವುದಕ್ಕಾಗಿಯೇ ನಾವು ಪ್ರವೃತ್ತರಾದದ್ದು ಈ ಸಪ್ತಾಹದಲ್ಲಿ. ಪೂರ್ಣವಾಗಿ ಸಾಧ್ಯವಾಯಿತು ಅಂತಾದರೆ ಅದಕ್ಕಿಂತ ದೊಡ್ಡ ಸಂಪಾದನೆ ಏನುಂಟು ಪ್ರಪಂಚದಲ್ಲಿ? ನಿನ್ನೆಯ ದಿವಸ ಸಾಯುವಲ್ಲಿಯವರೆಗೆ ಭಾಗವತವನ್ನು ಕುಡಿ ಅಂತ ಹೇಳಿದರು ವ್ಯಾಸರು. ಹೇಗೆ ಕುಡಿಬೇಕು ಅನ್ನೋದಕ್ಕೂ ಕೊಟ್ಟರು, ಭಾವುಕರಾಗಿ ಕುಡಿಬೇಕು. ಇಲ್ಲಿ ಯಾವುದೇ ಟೀಕೆಯೂ ಸಲ್ಲ, ಬುದ್ಧಿಯಿಂದ ಗ್ರಾಹ್ಯ ಮಾಡುವುದಕ್ಕೂ ಸಾಧ್ಯ ಇಲ್ಲ. ಕೇವಲ ಭಕ್ತ್ಯಾ ಭಾಗವತಂ ಗ್ರಾಹ್ಯಂ, ಭಕ್ತಿಯಿಂದ ಮಾತ್ರ ಸಾಧ್ಯ ಅಂತ. ಕಲಿಯುಗದಲ್ಲಿ ಭಕ್ತಿಯಿಂದ ಮಾತ್ರ ಎಲ್ಲವೂ ಸಾಧ್ಯ ಆಗ್ತದೆ. ನ ತಪೋಭಿಹಿ ನ ಹೋಮೈಹಿ, ಇದು ಯಾವುದೂ ಕೂಡ ನಮಗೆ ಪರ್ಯಾಪ್ತ ರೀತಿಯಲ್ಲಿ ಫಲ ಕೊಡಲಿಕ್ಕಿಲ್ಲ. ಫಲ ಕೊಡ್ಬೋದು, ಪರ್ಯಾಪ್ತ ರೀತಿಯಲ್ಲಿ ಫಲ ಕೊಡಬೇಕು ಅಂತ ಆದರೆ ನೀಲಂ ಸಂಕೀರ್ತನಾದ್ಯೈರಿಹ ಕಲಿಸಮಯೇ ಮಾನುಷಾಸ್ತ್ವಾಂ ಪ್ರಾರ್ಥಯಂತೆ ಅಂತ ನಾರಾಯಣ ಭಟ್ಟತ್ತಿರಿಗಳು ಗುರುವಾಯೂರಿನ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ನಿಂತುಕೊಂಡು ಹೇಳಿದರು. ಹೇ ಪವನಪುರೇಶ, ನಿನ್ನನ್ನು ಈ ಕಲಿಯುಗದಲ್ಲಿ ನೀಲವರ್ಣದವನಾಗಿರುವಂತಹ ನಿನ್ನ ಈ ಸ್ವರೂಪವನ್ನು ನಾಮಸಂಕೀರ್ತನೆಯ ಮೂಲಕವಾಗಿ ಒಲಿಸಿಕೊಳ್ತಾರೆ ಜನ ಸಜ್ಜನರು, ಭಕ್ತರು ಅಂತ. ಆದ ಕಾರಣವೇ ನಾಮಸಂಕೀರ್ತನೆಯೊಂದೇ ನಾಮವ್ಯಾಹರಣಂ ಪರಂ ಅಂತ ಬಂದದ್ದು. ಶ್ರೀಹರಿಯ ನಾಮಸ್ಮರಣೆಯಾಗಬೇಕು ಅಂತ. ಆ ನಾಮಸ್ಮರಣೆಯಾಗುವುದರ ಮೂಲಕವಾಗಿಯೇ ನಾವು ಭಾವುಕರಾಗಿ ಭಾಗವತ ರಸವನ್ನು ಪಾನ ಮಾಡಬೇಕು. ಆ ಪಾನ ಮಾಡುವಂತಹ ಕಾಲದಲ್ಲಿ ಆ ಭಾವ ಇರಬೇಕು, ನಾನು ಭಾಗವತ ರಸವನ್ನು ಕುಡಿತಾ ಇದ್ದೇನೆ ಅಂತ. ಹಾಗಾಗಿ ರಸಿಕರಾಗೋಣ, ಭಾವುಕ ರಸಿಕರಾಗೋಣ. ಭಾವದಲ್ಲಿ ಮಿಂದು ಎದ್ದಾಗ ಆ ರಸಾನುಭವ ಆಗ್ತದೆ. ಅದಕ್ಕೋಸ್ಕರವೇ ಭಾಗವತಕ್ಕೆ ಈ ಕಲಿಯುಗದಲ್ಲಿ ಅಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟದ್ದು ನಮ್ಮವರು. ನಿನ್ನೆ ದಿವಸ ಒಂದಷ್ಟು ಕಥೆಗಳನ್ನು ಕೇಳಿದೆವು. ಇವತ್ತು ಕೆಲವೊಂದಷ್ಟು ಕಥೆಗಳನ್ನು ತಮ್ಮ ಮುಂದೆ ಹೇಳುವುದಕ್ಕೆ ಪ್ರಯತ್ನಿಸ್ತೇವೆ. ಸ್ವಾಯಂಭುವ ಮನು ಮತ್ತು ಶತರೂಪ ಆದಿ ದಂಪತಿಗಳು ಅಂತ ಕರೆದರು ಅವರನ್ನು. ಆ ದಂಪತಿಗಳಿಂದ ಹುಟ್ಟಿದವರು ಐವರು ಅಂತ ನಿನ್ನೆ ಕೇಳಿದೆವು.
ಪ್ರಿಯವ್ರತ ಉತ್ತಾನಪಾದರೆಂಬಂತಹ ಎರಡು ಗಂಡು ಮಕ್ಕಳು, ಆಕೂತಿ, ದೇವಹೂತಿ, ಪ್ರಸೂತಿ ಅಂತ ಮೂರು ಜನ ಹೆಣ್ಣು ಮಕ್ಕಳು. ಅದರಲ್ಲಿ ರುಚಿ ಎಂಬಂತಹ ಪ್ರಜಾಪತಿಗೆ ಆಕೂತಿಯನ್ನು ಮದುವೆ ಮಾಡಿಕೊಟ್ಟರು. ಕರ್ದಮ ಪ್ರಜಾಪತಿಗಳಿಗೆ ದೇವಹೂತಿಯನ್ನು ಮದುವೆ ಮಾಡಿಕೊಟ್ಟರು. ದಕ್ಷ ಪ್ರಜಾಪತಿಗೆ ಪ್ರಸೂತಿಯನ್ನು ಮದುವೆ ಮಾಡಿಕೊಟ್ಟರು. ಇದು ಸ್ವಯಂಭುವ ಮನ್ವಂತರದ ಕಥೆ. ಇದು ದಕ್ಷ ಪ್ರಜಾಪತಿಗೆ ಅಸಿಕ್ನಿ ಹೇಳುವಂತಹ ಮಡದಿಯೂ ಇದ್ಳು ಅಂತ ಒಂದು ಕಥೆ ಬರ್ತದೆ. ಅದು ಚಾಕ್ಷುಷ ಮನ್ವಂತರದ್ದು. ಅಲ್ಲಿ ಈ ಇಪ್ಪತ್ತೇಳು ನಕ್ಷತ್ರಗಳೆಲ್ಲ ದಕ್ಷನಿಗೆ ಮಡದಿಯರಾಗಿದ್ದರು ಅಂತ. ಇಲ್ಲಿ ಪ್ರಕೃತ ಆ ಐ ಆ ಮೂವರು ಹೆಣ್ಣು ಮಕ್ಕಳಿಗೆ ಸರಿಯಾದಂತಹ ವ್ಯವಸ್ಥೆಯನ್ನು ಮಾಡಿದರು. ಅವರಿಂದ ಮತ್ತೆ ಈ ಪ್ರಪಂಚದಲ್ಲಿ ಸಂತಾನ ವೃದ್ಧಿಯಾಯಿತು. ಅಲ್ಲಿ ಭಗವಂತ ಬೇರೆ ಬೇರೆ ರೀತಿಯಲ್ಲಿ ಅವತರಿಸಿದ. ಭಗವದವತಾರ ಅನ್ನುವಂಥದ್ದು ಯಾಕೆ? ದುಷ್ಟ ಶಿಕ್ಷಣೆಯ ಮೂಲಕವಾಗಿ ಶಿಷ್ಟ ಸಂರಕ್ಷಣೆಗೋಸ್ಕರ ಇರುವಂತಹ ಒಂದು ವ್ಯವಸ್ಥೆ ಭಗವದವತಾರ ಅಂತ. ಅವತರಿಸುವುದು, ಇಳಿಯುವುದು. ಹಾಗೆ ಇಳಿದು ಬೇರೆ ಬೇರೆ ರೂಪದಲ್ಲಿ ಅವ ಇಳಿತಾನೆ. ಕೆಲವೊಂದಷ್ಟು ಕ್ಷಣಿಕವಾದಂತಹ ಅವತಾರಗಳು, ನಿನ್ನೆಯ ವರಾಹ ಅವತಾರ ಅಷ್ಟೇ. ಅಲ್ಲಿ ಭೂ ಸಂರಕ್ಷಣೆ ಮಾಡಿ ಹಿರಣ್ಯಾಕ್ಷನನ್ನು ಉದ್ಧರಿಸಿ ಹೋದ, ಕ್ಷಣಿಕವಾದ ಅವತಾರ. ಕೆಲವೊಂದಷ್ಟು ದೀರ್ಘಕಾಲಿಕವಾದಂತಹ ಅವತಾರ. ಹಾಗಾಗಿ ಅಸಂಖ್ಯವಾದಂತಹ ಅವತಾರಗಳಲ್ಲಿ ಇವತ್ತು ನಾವು ಕಪಿಲಾವತಾರದ ಬಗ್ಗೆ ಒಂದಷ್ಟು, ಶ್ರೀ ವಾಸುದೇವನಾಗಿ ಅವತರಿಸಿ ಧ್ರುವನನ್ನು ಅನುಗ್ರಹಿಸಿದಂತಹ ಕಥೆಯನ್ನು ಒಂದಷ್ಟು, ಆಮೇಲೆ ಇತರ ಕಥೆಗಳು, ದಕ್ಷಯಜ್ಞ, ಪುರಂಜನೋಪಾಖ್ಯಾನ, ಪೃಥುಚರಿತ್ರೆಯ ಸ್ಥೂಲ ರೂಪ, ಸ್ವಲ್ಪ ಮಟ್ಟಿಗೆ ಭರತೋಪಾಖ್ಯಾನ. ಇವಿಷ್ಟು ಇವತ್ತಿನ ಪಾಠದ ವಿಷಯ. ಕರ್ದಮ ಪ್ರಜಾಪತಿಗಳು ದೇವಹೂತಿಯನ್ನು ಕರ್ಕೊಂಡು ಒಂದು ಸಲ ನಾವು ದಿಗಂತದಲ್ಲಿ ಸಂಚಾರ ಮಾಡಿ ಬರುವ ಅಂತ ಹೇಳಿ ಸ್ವರ್ಣದಿಂದಲೇ ಪೂರಿತವಾದಂತಹ ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾರೆ. ಪಾಪ ಮುಗ್ಧೆ ದೇವಹೂತಿ.
ಪತಿಯೇ ದೇವತೆ ಅಂತ ತಿಳಿದವಳು. ಅಂತಹ ಮುಗ್ಧೆಯನ್ನು ಪ್ರೀತಿಯಿಂದ ಕರ್ಕೊಂಡು ದಿಗಂತದಲ್ಲಿ ಸುತ್ತಾ ಇರ್ತಾರೆ. ಆವಾಗ ಅಲ್ಲಿದ್ದಂತಹ ಎಲ್ಲ ತಾರೆಗಳನ್ನು, ನಕ್ಷತ್ರಗಳನ್ನು, ಭೂಗೋಳದ ವ್ಯವಸ್ಥೆಯನ್ನೆಲ್ಲ ತೋರಿಸ್ತಾ ಹೋಗ್ತಾರೆ. ಸಮಯ ಹೋದದ್ದೇ ಗೊತ್ತಾಗಿಲ್ಲ, ನೂರು ವರ್ಷ ಅಲ್ಲಿ ಕಳೆದೋಯ್ತು. ಅಲ್ಲಿಂದ ಅನಂತರ ಆಶ್ರಮಕ್ಕೆ ಬಂದರು. ಅನೇಕ ಹೆಣ್ಣು ಮಕ್ಕಳನ್ನು ಪಡೀತಾರೆ. ಅದಾದ ಮೇಲೆ ಕರ್ದಮರು ವಾನಪ್ರಸ್ಥಾಶ್ರಮಕ್ಕೆ ತೆರಳುತ್ತಾರೆ. ಕಾಡಿಗೆ ಹೊರಟು ನಿಂತಹ ಕರ್ದಮ ಪ್ರಜಾಪತಿಗಳನ್ನು ದೇವಹೂತಿ ತಡೆದು, ಸ್ವಾಮಿ, ಇಷ್ಟೆಲ್ಲ ಹೆಣ್ಣು ಮಕ್ಕಳನ್ನು ನಾವು ಪಡೆದಿದ್ದೇವೆ, ಇವರಿಗೊಂದು ವ್ಯವಸ್ಥೆ ಆಗಬೇಕಲ್ವೇ? ಬಹಳ ದುಃಖಿತಳಾಗಿ ಕೇಳ್ತಾಳೆ. ಆಯಿತು ಅಂತ ಹೇಳಿ ಒಬ್ಬೊಬ್ಬರಿಗೆ ಯೋಗ್ಯದಾದಂತಹ ಸಾಮರ್ಥ್ಯ ಇರುವ ಮಹಾತ್ಮರಿಗೆ ಮದುವೆ ಮಾಡಿಕೊಡ್ತಾರೆ. ಮರೀಚಯೇ ಕಲಾಂ ಪ್ರಾದಾತ್, ಕಲಾ ಹೇಳುವಂತಹ ಹೆಸರಿನ ಹೆಣ್ಣು ಮಗಳನ್ನು ಮರೀಚಿಗೆ, ಅನಸೂಯ ಎಂಬುವವಳನ್ನು ಅತ್ರಿ ಮಹರ್ಷಿಗೆ, ಶ್ರದ್ಧಾ ಹೇಳುವವಳನ್ನು ಅಂಗಿರಸರಿಗೆ, ಹವಿಹಿ ಹೇಳುವಂಥವಳನ್ನು ಪುಲಸ್ತ್ಯನಿಗೆ, ಗತಿ ಎಂಬವಳನ್ನು ಪುಲಹನಿಗೆ, ಕ್ರಿಯಾ ಹೇಳುವವಳನ್ನು ಕ್ರತುವಿಗೆ, ಖ್ಯಾತಿಯನ್ನು ಭೃಗು ಮಹರ್ಷಿಗೆ ಮದುವೆ ಮಾಡಿಕೊಡ್ತಾರೆ. ಅಷ್ಟೆಲ್ಲ ಆದರೂ ಕೂಡ ಪರಿತಪಿಸುತ್ತಾ ಇದ್ದಂತಹ ದೇವಹೂತಿಯ ಮನಸ್ಸನ್ನು ತಿಳಿದಂತಹ ಕಾಲಕ್ಕೆ ಕರ್ದಮರಿಗೆ ಪುತ್ರ ಸಂತಾನ ಆಗಬೇಕು ಅನ್ನುವಂಥದ್ದು ಮನಸ್ಸಿಗೆ ಬರ್ತದೆ. ಆವಾಗ ದೇವಹೂತಿಗೆ ಹೇಳ್ತಾ ಇದ್ದಾರೆ ಕರ್ದಮರು, ಮಾಖಿದೋ ರಾಜಪುತ್ರೀ ತ್ವಂ, ಬೇಸರಿಸಬೇಡ, ಭಗವಾಂ ಸ್ಥೇಕ್ಷರೋ ಗರ್ಭಂ ಅದೂರಾತ್ ಸಂಪ್ರಪತ್ಸ್ಯತೆ. ಭಗವಂತ ನಿನ್ನ ಗರ್ಭವನ್ನು ಪ್ರವೇಶ ಮಾಡ್ತಾನೆ, ಹೆದರಬೇಡ, ಹೆಚ್ಚು ದೂರ ಇಲ್ಲ, ಇನ್ನು ಕೆಲವೇ ಸಮಯದಲ್ಲಿ ನಿನ್ನ ಗರ್ಭವನ್ನು ಪ್ರವೇಶಿಸ್ತಾನೆ. ಹಾಗಾಗಿ ಧೃತವ್ರತಾಸಿ, ನೀನು ವ್ರತಸ್ಥಳಾಗಿ ಶ್ರದ್ಧಾಭಕ್ತಿಯಿಂದ ಶ್ರೀಹರಿಯನ್ನು ಧ್ಯಾನಿಸು, ಆರಾಧಿಸು ಅಂತ. ಈಶ್ವರಂ ಭಜ, ಈಶ್ವರನನ್ನು ಭಜಿಸು ಅಂತ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.